ಸರ್, ದಿನಾಂಕ ಹದಿನಾರು ನಾಲ್ಕು ಇಪ್ಪತ್ತೈದರಂದು ಬೆಳಗ್ಗೆ ಸರ್ ಸುಮಾರು ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ why are Sadashiva Reddy ಅವರು Bar Council of India co chairman co chairman ಅವ್ರ ಆಫೀಸಿಗೆ, ಅವೆನ್ಯೂ ರೋಡಲ್ಲಿ ಅವ್ರ ಆಫೀಸಿದೆ, ಅವ್ರ ಆಫೀಸಿಗೆ ಒಬ್ಬ ಅನ್ನೋನ್ ಪರ್ಸನ್, ಏನಿವತ್ತು ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ, ಕಿರಣ್ ಆಂಡ್ರೋ ಅಂತ, ಆ ವ್ಯಕ್ತಿ ಬಂದು ಸರಾಸಗಿತಾಗಿ ಅವ್ರನ್ನ ಏನು ಹೇಳದೇನೆ ಒಂದು ಪ್ಲಾಸ್ಟಿಕ್ ಪೈಪ್ ಅಂತಂದು ಹೊಡಿತಾ ಇರ್ತಾನೆ. ಹೊಡಿತಾ ಇದ್ದಂಥ ಸಂದರ್ಭದಲ್ಲಿ ಸದಾಶಿವ ರೆಡ್ಡಿ ಸರ್ ಕೇಳ್ತಾರೆ, ಯಾಕಪ್ಪ ಹಂಗೆ ಹೊಡಿತಾ ಇದೆ ಅಂದರೆ, ನೀವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಕೇಸ್ ಕೊಡೋಕೆ ಬಂದಾಗ ನಮ್ಮ ತಾಯಿ ನೀವು ತೊಗೊಂಡಿಲ್ಲ, ಆ ಕೇಸ್ ತಗೊಂಡಿದ್ದಿದ್ದರೆ ನಮಗೆ ಇವತ್ತು ಆಸ್ತಿಯಲ್ಲಿ ಭಾಗ ಬರ್ತಾ ಇತ್ತು, ಹಾಗಾಗಿ ನಾವು ಶ್ರೀಮಂತರಾಗಿ ಕೋಟಾಧಿಪತಿ ಆಗ್ತಾ ಇದ್ದೆ, ಹಾಗಾಗಿ ನೀವು ತಗೊಂಡಿಲ್ಲ ಅಂತೇಳಿ ನಾನು ಹೊಡಿತಾ ಇದ್ದೀನಿ ಅಂತೇಳಿ ಅವನು ಹೋಗ್ತಾನೆ. ಅದನ್ನು ಎನ್ಕ್ವೈರಿ ಮಾಡಿದಾಗ ಸದಾಶಿವ ರೆಡ್ಡಿ ಸರ್ ಹೇಳಿದ್ರು, ಅದು ಒಬ್ಬ ಸೀನಿಯರ್ ಕೌನ್ಸಿಲ್ ಮೇಲೆ ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ಬಾರ್ ಕೌನ್ಸಿಲ್ಗೆ ಕಂಪ್ಲೇಂಟ್ ಕೊಡಬೇಕಾಗಿರುವಂಥದ್ದು. ಅದು ವೈಯಕ್ತಿಕ ನಮ್ಮ ಹತ್ರ ಕೊಟ್ಟರೆ ಅದೇನೋ ಕಾನೂನು ರೀತಿಯಲ್ಲಿ ಅದಕ್ಕೆ ಪರಿಹಾರ ಸಿಗಲ್ಲ, ನೀವು ರಾಜ್ಯ ವಕೀಲರ ಪರಿಷತ್ತಲ್ಲಿ ಕಂಪ್ಲೇಂಟ್ ಕೊಡಿ ಅಂತ ನಾನು ಹೇಳಿ ಕಳಿಸಿದ್ದೆ. ಅವ್ರು ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿಲ್ಲ. ಅದನ್ನು ತಪ್ಪರ್ಥ ತಿಳ್ಕೊಂಡು ಇವತ್ತೊಂದು ದಿನ ಬಂದು ಅವ್ರ ಮಗ ಬಂದು ನಮ್ಮನ್ನು ಏಕಾಏಕಿಯಾಗಿ ಈ ಥರ ದೌರ್ಜನ್ಯದಿಂದ ಮಾರಣಾಂತಿಕ ಹಲ್ಲೆ ಮಾಡಿದಾನಂತ ಸದಾಶಿವ ರೆಡ್ಡಿ ಸರ್ ಹೇಳಿದ್ರು. ಅದು ಅದರ ಹಿಂದೆ ಇನ್ನೊಬ್ಬ ಬಂದು ಜೊತೆಯಲ್ಲೇ ಬಂದು ಒಂದು ವಿಡಿಯೋ ಮಾಡ್ತಾನೆ, ಇವ್ರು ಹೊಡಿತಾ ಇರೋದನ್ನು ವಿಡಿಯೋ ಮಾಡ್ತಾನೆ. ಹಾಗಾಗಿ ನಮಗೊಂದು ಸಂಶಯ ಇದೆ, ಇದರ ಹಿಂದೆ ಯಾರೋ ಕಾಣದ ಕೈಗಳು, ಯಾರೋ ದುಷ್ಕರ್ಮಿಗಳು ಇನ್ನೂ ಇದ್ದಾರೆ, ಇವರ ಗೌರವಕ್ಕೆ ಧಕ್ಕೆ ತರೋ ರೀತಿಯಲ್ಲಿ ಮಾಡಬೇಕನ್ನೋ ಉದ್ದೇಶದಿಂದ ಇದನ್ನು ಯಾರೋ ಮಾಡಿದ್ದಾರೆ. ಇವರು ಸದಾಶಿವ ರೆಡ್ಡಿ ಸರ್ ತುಂಬ ಉತ್ತಮವಾದಂಥ ವ್ಯಕ್ತಿ, ಗೌರವಯುತವಾದಂಥ ವ್ಯಕ್ತಿ. ಸುಮಾರು ನಲವತ್ತು ವರ್ಷಗಳಿಂದ ಅವರು ಪ್ರಾಕ್ಟೀಸ್ ಮಾಡ್ಕೊ ಬಂದಿದ್ದಾರೆ. ಎಲ್ಲೂ ಈ ನಲವತ್ತು ವರ್ಷದಲ್ಲಿ ಅವ್ರ ಮೇಲೆ ಒಂದು ಸಣ್ಣ ಕಪ್ಪು ಚುಕ್ಕೆನೂ ಸಹ ಬಿದ್ದಿಲ್ಲ. ಇದನ್ನು ಯಾರೋ ಒಬ್ಬ ದುಷ್ಕರ್ಮಿ ಮಾಡಿರುವಂಥದ್ದು ಒಂದು ಕೃತ್ಯ ಅಂತ ನಾವು ಖಂಡಿಸಿ ದಿನಾಂಕ ಇಪ್ಪತ್ತೊಂದು ನಾಲ್ಕು ಇಪ್ಪತ್ತೈದರಂದು ರಾಜ್ಯ ಪೂರ್ತಿ ರೆಡ್ಡು ಟೇಪನ್ನು ಬಲಗೈಗೆ ಕಟ್ಕೊಳ್ಳೋದ್ರ ಮುಖಾಂತರ ಪ ಪ್ರತಿಭಟನೆ ಮಾಡುವಂಥದ್ದನ್ನು ನಮ್ಮ ರಾಜ್ಯ ವಕೀಲರ ಪರಿಷತ್ತಿನ ಅಧ್ಯಕ್ಷರು ಆದಂತಹ ಮಿಟ್ಟಲ್ ಕೋಡಿಜಿ ನಾವೆಲ್ಲ ಸೇರಿ ಒಟ್ಟಿಗೆ ನಿರ್ಧಾರ ತಗೊಂಡಿದ್ದೀವಿ ಸರ್. ಅದನ್ನು ನಾವು ಇಪ್ಪತ್ತೊಂದನೇ ತಾರೀಕು ಪ್ರತಿಭಟನೆ ಮಾಡೋಂಥ ನಿರ್ಧಾರ ತಗೊಂಡಿದ್ದೀವಿ
ಟೋಟಲ್ ಎಷ್ಟು ಜನ ಸೇರ್ತಾರೆ ಸರ್ ಪ್ರತಿಭಟನೆಗೆ?
ಸರ್. ಅಲ್ಲಿ ಅಲ್ಲಿ ತಾಲ್ ರಾಜ್ಯಾದ್ಯಂತ ತಾಲೂಕುಗಳಲ್ಲಿ ನೂರ ತೊಂಬತ್ತೊಂಬತ್ತು ಅಸೋಸಿಯೇಷನ್ಸ್ ಇದೆ.
ರಾಜ್ಯಾದ್ಯಂತ ಅಲ್ಲಿ
ಅವರವರ ಅಸೋಸಿಯೇಷನ್ಗಳಲ್ಲಿ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಜನ ಅಟ್ ಎ ಟೈಮ್ ಪ್ರತಿಭಟನೆ ಮಾಡುವಂಥದ್ದು ನಡೆಯುತ್ತೆ ಸರ್.
ಸರ್ ಲಾಯರ್
ನಾವು we requested to our state government, we need that protection act. So ಅದನ್ನು ನಾವು ಕೊಟ್ಟಿದ್ವಿ. ಪ್ರೊಟೆಕ್ಷನ್ ಆ್ಯಕ್ಟ್ ಬಂದಾಗ ಇಂಥ ಅನಾಹುತಗಳು ಕಡಿಮೆ ಆಗುತ್ತೆ ಸರ್. ಪ್ರೊಟೆಕ್ಷನ್ ಆ್ಯಕ್ಟ್ ಬೇಕು ನಮಗೂ. ಈ ಇತ್ತೀಚೆಗೆ ಈ ಥರ ಗಲಾಟೆಗಳಾಗ್ತಾ ಇರೋದ್ರಿಂದ ಪ್ರೊಟೆಕ್ಷನ್ನೇ ಇಲ್ಲ, ನಮ್ಗೆ ಲೈಫ್ ಸೇಫ್ಟಿನೇ ಇಲ್ಲ. ಸೊ ಅದನ್ನು ಕೇಳಿದ್ದೀವಿ. ಸರ್ಕಾರ, ಘನ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟು ಸಹ ಅದನ್ನು ಒಪ್ಕೊಂಡಿದೆ, ಮಾಡಿಕೊಡ್ತೀವಂತ. ಅದು ಬಂದ ಮೇಲೆ ಇಂಥವೆಲ್ಲ ಅವಾಯ್ಡ್ ಆಗ್ಬೋದು ಅಂತ ಭಾವಿಸ್ತೇವೆ ಸರ್.
ಸರ್, ತಮ್ಮ ಹೆಸರು ಮತ್ತು
ಸರ್, ಬಿ ವಿ ಶ್ರೀನಿವಾಸ್ ಅಂತ ಮಾಜಿ ಉಪಾಧ್ಯಕ್ಷ, ಹಾಲಿ ಸದಸ್ಯ.
ಓಕೆ.
Karnataka State Bar.
Council. The reason for uh, this attack is not disclosed, but uh, the two persons entered his office, that is his chamber. One was taking videograph of the attack and the other one was attacking the senior advocate.
ಹಾಂ, ಹೇಳಿ.
The
auto.
and after the incident, the F I R was lodged before the, the Ulsoor Gate Police Station in F I R number uh, ninety-five of two thousand twenty twenty-five, and two persons are arrested.
ಹಾಂ ಹಾಂ ಹಾಂ,
But still, the reason for attack is not disclosed, and the persons behind this attack is also not disclosed or identified by the police.
మొన్న ఏమో వేసింది వాళ్ళు.
Therefore, see, uh, when there is no safety for a senior advocate in this state who di- discharges the duties freely and to work in his office, and people are attacking when the, he is working in his chamber.
ఇప్పుడు
So it shows the position of law and order, and uh, the
అదే మొన్నంత అంత పదహారు పదిహేడు వేల
this needs a serious uh, investigation. The persons behind this uh, attack needs to be identified. Therefore, Bar Council of Karnataka has convened the meeting, emergent meeting of all its members, and in the meeting it is resolved that uh, there will be a protest on uh, Monday, that is on twenty-first, in the entire state.
అదే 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 ఇది ఎంత ఎంత
And all the uh, Bar Council of Karnataka has requested all the members of the uh, advocates fraternity in the state to participate in the protest march and to make the representation to the concerned officers, and uh, the office of the Bar Council will also meet the Home Minister and the government representatives to uh, request the authorities to conduct the investigation in this.
వేసి దాన్ని పిలిచేసి పంపించమని చూస్తాము. అదేమన్నా అది leakage కొంచెం ఏమన్నా ఏమో ఏమది ఏం leakage అంటే ఏమో అది యాడ్ leakage దానికి ఏమి leak కాకుండా.